ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಠಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ ಯೋ ಭಾರತಂ ಸಮಧಿಗಚ್ಚತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಕಲಿತಂ ವಾङ्ಮಯಮಮೃತಂ ಜಗತಿ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಶ್ಯಪರ 13 ಮಡದಿಯರಲ್ಲಿ ಅದಿತಿ ದೇವಿಗೆ ಹುಟ್ಟಿದವನೇ ಇಡೀ ಜಗತ್ತನ್ನು ಬೆಳಗುವ ಸೂರ್ಯ. ಆ ಸೂರ್ಯನ ಹುಟ್ಟಿನ ಕಥೆಯೇ ತುಂಬ ರೋಚಕವಾದದ್ದು. ಸೂರ್ಯ ಈ ಅದಿತಿ ದೇವಿಯ ಗರ್ಭದಲ್ಲಿದ್ದ. ತುಂಬು ಗರ್ಭಿಣಿಯಾಗಿದ್ದಾಳೆ ಅದಿತಿ ದೇವಿ. ಕಶ್ಯಪರು ಯಾವುದೋ ಒಂದು ಕಾರ್ಯಕ್ಕಾಗಿ ಹೊರಗೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇದ್ದಾಳೆ ಅದಿತಿ ದೇವಿ. ಹೊರಗಡೆಯಿಂದ ಒಬ್ಬ ಬಂದ, ಭಿಕ್ಷೆಯನ್ನು ಬೇಡುವ ಸಲುವಾಗಿ ಬಂದಿದ್ದು. ಬಂದಿದ್ದು ಯಾರು ಅಂದರೆ ಅವ ಬುಧ. ಬುಧ ಭಿಕ್ಷೆಗಾಗಿ ಬಂದ. ಬಂದವನೇ ಏನು ಮಾಡಿದ? ಭಿಕ್ಷಾಂ ದೇಹಿ ಅಂತ ಗಟ್ಟಿಯಾಗಿ ಹೇಳಿದ. ಇದು ಕೂಗು ಒಳಗೆ ಕೆಲಸ ಏನೋ ಮಾಡುತ್ತಾ ಇದ್ದ ಅದಿತಿ ದೇವಿಗೆ ಕೇಳಿಸಿತು.
ಆಯಿತು, ಹೊರಗೆ ಹೋಗ್ತೇನೆ ಅಂತ ನಿಧಾನ ಹೋಗ್ತಾ ಇದ್ದ. ತುಂಬು ಗರ್ಭಿಣಿ ಅದಿತಿ ದೇವಿ ಪಾಪ. ಗರ್ಭಿಣಿಯರು ಹೇಗೆ ಎದ್ದು ಏಳುತ್ತಾರೆ? ತುಂಬ ನಿಧಾನವಾಗಿ ಏಳುತ್ತಾರೆ. ಎದ್ದ ಮೇಲೆ ಕೂಡ ಹೇಗೆ ನಡ್ಕೊಂಡು ಹೋಗ್ತಾರೆ? ಗೋಡೆಯ ಸಹಾಯವನ್ನು ಪಡೆದು ನಿಧಾನವಾಗಿ ನಡ್ಕೊಂಡು ಹೋಗ್ತಾರೆ. ಹೀಗೆ ಅದಿತಿ ದೇವಿ ಭಿಕ್ಷಾಂ ದೇಹಿ ಅಂತ ಕೇಳಿದ ಬುಧನಿಗೆ ಏನೋ ಒಂದು ಭಿಕ್ಷೆಯನ್ನು ಹಾಕುವ ಸಲುವಾಗಿ ಮೆಲ್ಲ ಎದ್ದಿದ್ದಾಳೆ. ಎದ್ದವಳೆ ಗೋಡೆಯ ಸಹಾಯವನ್ನು ಪಡೆದುಕೊಂಡು ನಿಧಾನವಾಗಿ ಬಾಗಿಲ ಸಮೀಪಕ್ಕೆ ಬರ್ತಾ ಇದ್ದ. ಈ ಕಡೆ ಹೊರಗೆ ಬುಧ ಒಂದಲ್ಲ ಎರಡಲ್ಲ ನೂರಾರು ಬಾರಿ ಕರೆದ ಭಿಕ್ಷಾಂ ದೇಹಿ ಅಂತ. ಸ್ವಲ್ಪ ತಡ ಆಯಿತು ಅಷ್ಟೆ. ಗರ್ಭಭಾರದ ಕಾರಣದಿಂದ ನಿಧಾನವಾಗಿ ಬರ್ತಾ ಇದ್ದಾಳೆ. ಕಾಯುವ ತಾಳ್ಮೆ ಬುಧನಿಗೆ ಇದ್ದಿಲ್ಲ, ಸಿಟ್ಟು ಬಂತು, ಶಾಪವನ್ನೇ ಕೊಟ್ಟ ಅಂತ. ಹೊರಗೆ ಅದಿತಿ ದೇವಿ ಬಂದು ನಿಂತಿದ್ದಾಳೆ. ಬುಧ ನೋಡಿದ ಕೂಡಲೇ ಶಾಪ ಕೊಟ್ಟ. ಆ ಸಿಟ್ಟನ್ನು ಬುಧನಿಗೆ ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಏನು ಶಾಪ ಕೊಟ್ಟ? ಅತಿಥಿಯಾದವ ನಾನು ಬಂದಿದ್ದೇನೆ, ಭಿಕ್ಷಾಂ ದೇಹಿ ಅಂತ ಕರೀತಾ ಇದ್ದೇನೆ, ನೀನು ಕೂಡಲೇ ಎದ್ದು ಬಂದು ಏನಾದರೂ ಕೊಡಬೇಕಿತ್ತು, ಆದರೆ ಕೊಟ್ಟಿಲ್ಲ, ನಿಧಾನವಾಗಿ ಬರ್ತಾ ಇದ್ದಿ. ಯಾಕೆ ನಿಧಾನವಾಗಿ ಬರ್ತಾ ಇದ್ದಿ? ಗರ್ಭದ ಭಾರವನ್ನು ಹೊತ್ತುಕೊಂಡು ಬರಲು ತಡವಾಯಿತು. ಇಷ್ಟು ತಡವಾಗಲಿಕ್ಕೆ ಕಾರಣ ಏನು? ಈ ಗರ್ಭ ಅಲ್ಲವೇ? ಆ ಗರ್ಭ ಅಂಡ ಅದು ಮೃತವಾಗಲಿ, ನಿನ್ನ ಗರ್ಭಾಂಡವೇ ಮೃತವಾಗಲಿ, ಗರ್ಭದಲ್ಲಿರುವ ಮಗು ಸಾಯಲಿ ಅಂತ ಶಪಿಸಿಬಿಟ್ಟ. ಇದೇ ಕಾರಣ ಅಲ್ಲವೇ ನೀನು ತಡವಾಗಿ ಬರಲು? ಆ ಗರ್ಭದಲ್ಲಿರುವ ಮಗು ಸಾಯಲಿ ಅಂತ ಶಾಪ ಕೊಟ್ಟ. ಆತುರದಲ್ಲಿ ಕೊಟ್ಟ ಶಾಪ ಭಯಂಕರವಾದ ಶಾಪ ಅದು. ಬುಧ ಅಂದರೆ ಎಂತಹ ಜ್ಞಾನಿಯವ.
ಸಕಲ ಗುಣಯುತಾಂ ವಾಗ್ವಿಭೂತಿಂ ಚ ಸೌಮ್ಯ. ಆ ಬುಧನನ್ನು ನಾವು ಆರಾಧನೆ ಮಾಡಿದರೆ ನಮಗೆ ಒಳ್ಳೆ ಗುಣಗಳನ್ನೆಲ್ಲ ಕೊಡ್ತಾನೆ ಅವ, ಒಳ್ಳೆ ಮಾತುಗಾರಿಕೆಯನ್ನು ಕೊಡ್ತಾನೆ. ಒಳ್ಳೆ ಮಾತು ಅಂದರೆ ಗುಣಗಳಿಂದ ಕೂಡಿದ ಮಾತನ್ನು ಕೊಡುವವ ಬುಧ. ಅಂತಹ ಬುಧ, ಅಂತಹ ಜ್ಞಾನಿ ಆದರೂ ಕೊಟ್ಟ ಶಾಪ ಏನು? ನಿನ್ನ ಗರ್ಭಾಂಡ ಮೃತವಾಗಲಿ ಅಂತ. ಇಷ್ಟು ಶಾಪ ಕೊಟ್ಟು ಅಲ್ಲಿ ನಿಲ್ಲಿಲ್ಲ ಅಂತೆ, ಹೊರಟು ಹೋಗಿಬಿಟ್ಟ. ಸಾಮಾನ್ಯ ತಪಸ್ವಿ ಅಲ್ಲ ಬುಧ, ಎತ್ತರದ ತಪಸ್ವಿಯವ. ಅಂತಹ ಬುಧನ ಶಾಪ ಅದು ಎಂದೂ ಸುಳ್ಳಾಗಲಾರದು ಅಂತ ಅದಿತಿ ದೇವಿ ಒಳಗೆ ಒಳಗೆ ದುಃಖದಿಂದ ಅಳುತ್ತಾ ಇದ್ದಾಳಂತೆ. ಬಹಳ ದುಃಖ ಆಗ್ತಾ ಇದೆ. ಹೇಳೋಣ, ಯಾರಲ್ಲಿ ಹೇಳೋಣ? ತನ್ನ ಗಂಡ ಮನೆಯಲ್ಲಿ ಇಲ್ಲ, ಕಶ್ಯಪರು ಹೊರಗೆ ಹೋಗಿದ್ದರು. ಹಾಗೆ ಅಳುತ್ತಾ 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 ಕೂತಿದ್ದಾಳೆ ಅಂತ. ಕಶ್ಯಪರು ಬಂದರು. ಎಲ್ಲೋ ಹೋಗಿ ಹಿಂತಿರುಗಿ ಬಂದ ಕಶ್ಯಪರು ಯಾವಾಗಲೂ ಗಂಡ ಮನೆಗೆ ಬಂದಾಗ ನಗನಗುತ್ತಾ ಸ್ವಾಗತ ಮಾಡುತ್ತಾ ಇದ್ದ ಅದಿತಿ ದೇವಿ ಇಂದು ಮಾತ್ರ ಮುಖದಲ್ಲಿ ನಗುವೇ ಇಲ್ಲ, ಅಳುವನ್ನೇ ಕಾಣುತ್ತಾ ಇದ್ದಾರೆ ಕಶ್ಯಪರು. ಯಾಕಾಗಿ ಅಳುತ್ತಾ ಇದ್ದೀ ಅಂತ ಕೇಳಿದರೆ ಮಾತು ಬರ್ತಾ ಇಲ್ಲ, ಅಷ್ಟು ದುಃಖದಿಂದ ಅಳುತ್ತಾ ಇದ್ದಾಳೆ, ಹೇಳಲಿಕ್ಕೆ ಆಗ್ತಾ ಇಲ್ಲ. ಕಶ್ಯಪರೇ ತಿಳ್ಕೊಂಡ್ರೆ ಅಂತ ಏನಾಗಿರಬಹುದು ಅಂತ ಧ್ಯಾನ ಮಾತ್ರದಿಂದ ಕಶ್ಯಪರೇ ತಿಳ್ಕೊಂಡ್ರು. ಕಶ್ಯಪರಿಗೆ ಗೊತ್ತಾಯ್ತು, ಬುದ್ಧ ಭಿಕ್ಷೆಗಾಗಿ ಬಂದಿದ್ದ, ಇವಳು ಎದ್ದು ನಿಧಾನವಾಗಿ ನಡ್ಕೊಂಡು ಹೋಗಿ ಭಿಕ್ಷೆ ಹಾಕುವಷ್ಟರಲ್ಲಿ ಸ್ವಲ್ಪ ತಡ ಆಗಿತ್ತು. ಆ ಸಿಟ್ಟು ಬಂತು. ಸಿಟ್ಟಿನ ಭರದಿಂದ ಭಯಂಕರವಾದ ಶಾಪ ಕೊಟ್ಟಿದ್ದಾನೆ, ಗರ್ಭಾಂಡ ಮೃತವಾಗಲಿ ಅಂತ. ಅದಕ್ಕಾಗಿ ಇವಳು ಅಳುತ್ತಾ ಇದ್ದಾಳೆ. ಹೌದಾ ಅಂತ ಕೇಳಿದರು ಕಶ್ಯಪರು, ಈ ವಿಷಯ ಹೌದಾ? ಪಾಪ ಅದಿತಿ ದೇವಿ ಹೌದು ಅಂತ ಹೇಳಿದ್ಲು. ಹೌದು, ಇದು ಬುಧ ಕೊಟ್ಟಂತಹ ಶಾಪ. ಆ ಬುಧ ಶಾಪ ಕೊಟ್ಟರೆ ಅದು ಸುಳ್ಳಾಗಲಿಕ್ಕೆ ಇಲ್ಲ. ನನ್ನ ಮಗು ಸಾಯುತ್ತದೆ, ಏನು ಮಾಡಲಿ ನಾನು ಅಂತ ಕಶ್ಯಪರ ತೊಡೆಯಲ್ಲಿ ತನ್ನ ಹಣೆಯನ್ನು ಇಟ್ಟು ಮತ್ತೆ ಮತ್ತೆ ಅಳ್ಳಿಕ್ಕೆ ಶುರು ಮಾಡಿದ್ಲು.
ಕಶ್ಯಪರು ಹೇಳಿದ್ರು, ಹೆದರಬೇಡ ಅಂತ ಹೇಳಿದ್ರು. ಹೆದರಬೇಡ, ಏನೂ ಆಗೋದಿಲ್ಲ ಅಂತ ಹೇಳಿದ್ರು. ಆಗ ಮತ್ತೆ ಇವಳು ಹೇಳ್ತಾಳೆ, ಅದಿತಿ ದೇವಿ, ಇಲ್ಲ, ಸಾಮಾನ್ಯ ಅಲ್ಲ ಬುಧ ಅಂದರೆ, ಅವ ಕೊಟ್ಟ ಶಾಪ ಅದು ಸತ್ಯ ಆಗಿಯೇ ಆಗ್ತದೆ, ಇರಲಿ. ಕಶ್ಯಪರು ಹೇಳಿದರು, ಇರಲಿ, ಬುಧ ಕೊಟ್ಟ ಶಾಪ ಇರಲಿ, ಆದರೆ ನಿನ್ನ ಗರ್ಭ ಅಂಡ ಅದು ಮೃತವಾಗಲಿ, ಮೃತವಾದ ಅಂಡದಿಂದಲೇ ಇಡೀ ಲೋಕವನ್ನು ಬೆಳಗುವ ನಿನಗೆ ಮಗ ಹುಟ್ಟುತ್ತಾನೆ, ಇಡೀ ಲೋಕವನ್ನು ಬೆಳಗುತ್ತಾನೆ ಆ ಮಗ, ಅಂತಹ ಮಗ ನಿನಗೆ ಹುಟ್ಟುತ್ತಾನೆ. ಮೃತವಾದ ಅಂಡದಿಂದಲೇ, ಗರ್ಭಾಂಡದಿಂದಲೇ ಒಬ್ಬ ಮಗ, ಅವ ಜಗತ್ತನ್ನೇ ಬೆಳಗುವ ಮಗ ಹುಟ್ಟುತ್ತಾನೆ, ಏನು ಭಯ ಪಡಬೇಡ ಅಂತ ಧೈರ್ಯ ಕೊಟ್ಟರು ಅಂತ. ನಖಲ್ಲು ವಯಂ ಮೃತೋಂಡಸ್ಥ ಇತಿ ಸ್ನೇಹಾತ್ ಅಭಾಷತ ಅಜ್ಞಾನಾತ್ ಕಶ್ಯಪಃ ತಸ್ಮಾತ್ ಮಾರ್ತಂಡ ಇತಿ ಉಚ್ಯತೆ. ಕಶ್ಯಪರ ತಪಸ್ಸು ಸಾಮಾನ್ಯವಾದ ತಪಸ್ಸಲ್ಲ, ಅಂತಹ ತಪಸ್ಸು ಕಶ್ಯಪರದ್ದು ಕೂಡ. ಆ ಕಾರಣದಿಂದಲೇ ಅದಿತಿ ದೇವಿ ಸ್ವಲ್ಪ ದಿನದಲ್ಲಿಯೇ ಒಂದು ಮಗುವಿಗೆ ಜನ್ಮವನ್ನು ಕೊಡುತ್ತಾಳೆ. ಆ ಮಗು ಸತ್ತಿರಲಿಲ್ಲ, ಬದುಕಿತ್ತು. ಅವ ಮಗನೇ ಜಗತ್ತನ್ನು ಬೆಳಗುವ ಸೂರ್ಯ. ಅವನಿಗೆ ಹೆಸರು ಬಂತು, ಮಾರ್ತಾಂಡ ಅಂತ ಹೆಸರು ಬಂತು. ಯಾಕೆ ಮಾರ್ತಾಂಡ ಅಂತ ಹೆಸರು ಬಂತು ಅಂದರೆ, ಮೃತೇ ಅಂಡೇ ಜಾತಃ ಇತಿ ಮಾರ್ತಾಂಡ. ಮೃತವಾದ ಅಂಡ, ಮೃತವಾದ ಗರ್ಭಾಂಡದಿಂದಲೇ ಹುಟ್ಟಿ ಬಂದ, ಬದುಕಿದ್ದಾನೆ, ಆದ್ದರಿಂದಲೇ ಅವನಿಗೆ ಮಾರ್ತಾಂಡ ಅಂತ ಹೆಸರು. ಇಂತಹ ತಪಸ್ಸು ಅದು ಕಶ್ಯಪರದ್ದು. ಯಾಕೆ ಹೀಗೆ ಆಯಿತು ಅಂದರೆ, ಅದಿತಿ ದೇವಿ ಗಂಡನಲ್ಲಿ ಅಷ್ಟು ಪ್ರೀತಿಯನ್ನು ಇಟ್ಟಿದ್ಲು, ಆದ್ದರಿಂದಲೇ ಆ ಬುಧನ ಶಾಪ ತಾಗಲಿಲ್ಲ.
ಗರ್ಭಿಣಿಯಾದವರು ತಮ್ಮ ಗಂಡನಲ್ಲಿ ಅಷ್ಟು ಪ್ರೀತಿಯನ್ನು ಇಡಬೇಕು ಅಂತ ಒಂದು. ಇನ್ನು ಗರ್ಭಿಣಿಯರು ಏನು ನಿಯಮ ಇದೆ ಆ ನಿಯಮವನ್ನು ಪಾಲನೆ ಮಾಡಬೇಕು. ಮತ್ತು ಗರ್ಭಿಣಿ ಪತಿ ಅವ ಕೂಡ ಸ್ವಧರ್ಮದಲ್ಲಿ ಸ್ವಧರ್ಮ ಆಚರಣೆ ಮಾಡಬೇಕು. ಇಲ್ಲಿ ಅದಿತಿ ದೇವಿ ಕಶ್ಯಪರಲ್ಲಿ ಇಟ್ಟ ಪ್ರೀತಿ ಮತ್ತು ಕಶ್ಯಪರ ಸ್ವಧರ್ಮಾಚರಣೆ ಅದು ಅಷ್ಟು ಇತ್ತು. ಇನ್ನು ವಿಶೇಷವಾಗಿ ಭಗವಂತನಲ್ಲಿ ಸಹಜವಾದ ಭಕ್ತಿ ಇಬ್ಬರಿಗೂ ಕೂಡ. ಆ ಕಾರಣದಿಂದಲೇ ಯಾವ ಶಾಪವೂ ಕೂಡ ಅದು ತಾಗಲಿಲ್ಲ. ದೇವರ ಅನುಗ್ರಹ ಇತ್ತು, ದೇವರಲ್ಲಿ ಭಕ್ತಿಯನ್ನು ಮಾಡುತ್ತಾ ಇದ್ದವರಿಗೆ ಖಂಡಿತವಾಗಿ ಕೂಡ ಯಾರ ಶಾಪವೂ ಕೂಡ ತಾಗುವುದಿಲ್ಲ. ಮಾತ್ರವಲ್ಲ, ಗರ್ಭಿಣಿಯರು ನಿಜವಾಗಿಯೂ ವಿಶೇಷವಾಗಿ ಧಾರ್ಮಿಕ ಆಚರಣೆಯಲ್ಲಿ ಇದ್ದು ಹರಿಗುರುಗಳಲ್ಲಿ ಸಹಜವಾಗಿ ಭಕ್ತಿಯನ್ನು ಮಾಡಿದರೆ ಗರ್ಭ ನಿರ್ಬಾಧ ಪರಿಪೋಷಣ ಪೂರ್ವಕವಾಗಿ ಬೆಳೆದು ಅದು ಸುಖಪ್ರಸವ ಆಗಿಯೇ ಆಗ್ತದೆ ಅಂತ harivamsha ಸಂದೇಶವನ್ನು ಕೊಡ್ತಾ ಇದೆ. ಹೀಗೆ ಸೂರ್ಯನ ಜನ್ಮ ಅದು ವಿಚಿತ್ರವಾದಂತಹ ಜನ್ಮ. ಸತ್ತು ಹೋದ ಗರ್ಭಾಂಡದಿಂದಲೇ ಬಂದವರ ಈ ಸೂರ್ಯ. ಅಂತಹ ಸೂರ್ಯ ಇಡೀ ಜಗತ್ತನ್ನು ಬೆಳಗುತ್ತಾ ಇದ್ದಾನೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.